ಹಾಂ ನೋಡಿ ಡೆಲ್ಲಿ ಕರ್ನಾಟಕ ಭವನದ ಉದ್ಘಾಟನೆ ಇದೆ ಭಾಳ ದಿನದಿಂದ ಆಗ್ಬೇಕಾಯ್ತು ಮುಖ್ಯಮಂತ್ರಿಗಳು ಆ ಕಾಲು ಸ್ವಲ್ಪ ಸರಿ ಇರಲಿಲ್ಲ ಅದಕ್ಕೆ ಒಂದೊಂದೂವರೆ ತಿಂಗಳು ಪ್ರಯಾಣ ಮಾಡಲಿಲ್ಲ ಸೊ ಮಧ್ಯ ಅಸೆಂಬ್ಲಿ ಸೆಷನ್ ಬಂತು ಆ ದೃಷ್ಟಿಯಿಂದ ಸ್ವಲ್ಪ ಮುಂದೂಡಿದು ಇವತ್ತು ಸಾಯಂಕಾಲ ಆರು ಗಂಟೆ ಆರೂವರೆ ಗಂಟೆಗೆ ಇಟ್ಕೊಂಡಿದ್ದೀವಿ ಅದಕ್ಕೆ ಹೋಗ್ತಾ ಇದ್ದೀವಿ ನಂಬರ್ ಒನ್ ಎರಡನೇದು ನಾಲ್ಕು ಎಮ್ ಎಲ್ ಸಿಗಳು ಕೂಡ ಖಾಲಿ ಇದೆ ಅದು ಕೂಡ ನಾಳೆ ನಾಡಿದ್ದು ಚರ್ಚೆ ಮಾಡ್ತೀವಿ ಅವೆಲ್ಲ ಯಾವುದು ಸುಮ್ಮನೆ ಮಾಧ್ಯಮದಲ್ಲಿ ಯಾರೋ ನಿಮಗೆ ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ ಅಷ್ಟೇ ಅವೆಲ್ಲ ಏನಿದ್ರು ಮುಖ್ಯಮಂತ್ರಿಗೆ ವಿವೇಚನೆ ಬಿಟ್ಟಿದ್ದು ಅವರು ಪಕ್ಷ ವರಿಷ್ಠರು ಏನು ಮಾತಾಡ್ತಾರೆ ಅದು ಬಿಟ್ಟರೆ ಬೇರೆ ಯಾವುದೋದೆಲ್ಲ ನಿಮ್ಮ ಮಾಹಿತಿ ಸತ್ಯಕ್ಕೆ ದೂರವಾದಂತ ವಿಚಾರ ಚರ್ಚೆ ಆಗ್ತದೆ ಎಷ್ಟು ದಿನ ನಾವು ವೇಕೆಂಟ್ ಖಂಡಿತ ಮಾಡ್ತೀವಿ ಕೆ ಸಿ ಸಿ ಕರ್ಡೇ ಕಾಮ್ರು ಹುಬ್ಳಿ ಧಾರವಾಡಕ್ಕೆ ಪೊಲೀಸರು ಜಾಸ್ತಿ ಇರಬೇಕು ಜಾಸ್ತಿ ಮಾಡ್ತೀವಿ ಜಾಸ್ತಿ ಆಗ್ಬೇಕು ಠಾಣೆಗಳು ಜಾಸ್ತಿ ಆಗ್ಬೇಕು ಮತ್ತೆ ಇಲ್ಲಿನ ಕೆಲವೊಂದು ಅಭಿವೃದ್ಧಿ ವಿಚಾರಗಳು ತಮ್ಮ ಭೇಟಿ ಆಗಬೇಕು ಕೆಲವು ಕೊಟ್ಟಿದ್ದಾರೆ ಅರ್ಜಿ ಕೊಟ್ಟಿದ್ದಾರೆ ನಾನು ಜನ ಗಮನಿಸ್ತೀನಿ ಖಂಡಿತ ನಮಗೆ ಯಾರು ಟೂ ಟೈರ್ ತ್ರೀ ಟೈರ್ ಸಿಟಿಗೆ ಬರ್ತಾರೆ ಅವ್ರಿಗೆ ಹೆಚ್ಚಿಗೆ ಪ್ರೋತ್ಸಾಹ ಕೊಡಬೇಕು ಅದ್ರ ಬಗ್ಗೆ ಖಂಡಿತ ನಾವು ಕಂಬಳೆ ಸ್ವಾಗತ ಮಾಡ್ತೀರ ಎಲ್ಲ ಸುಳ್ಳು ನಮ್ಗೆ ಯಾಕೆ ಅವ್ರ ಪಾರ್ಟಿ ಸುದ್ದಿ ಅವ್ರ ಪಾರ್ಟಿ ಅವರುಂಟು ಅವ್ರ ಪಾರ್ಟಿ ಉಂಟು ಏನ್ ಬೇಕಾದ್ರೂ ಆಗಲಿ ಒಳ್ಳೇದಾಗ್ತದೆ